ಛಲವಾದಿ ಸಂಘದ ಮುಖಂಡರು ಪರೀಕ್ಷೆಗೆ ನಡೆಸ್ತಿರುವುದನ್ನ ಯಾವುದಾದರೂ ಒಂದು ಹಂತದ ಗಣತಿಯಲ್ಲಿ ಕಡ್ಡಾಯವಾಗಿ ಭಾಗಿ, ಯಾಕಂದ್ರೆ 3 ಹಂತದಲ್ಲಿದೆ. ಆದರೆ ಇವ್ರು ಹೇಳ್ದಂಗೆ 3 ಹಂತದಲ್ಲಿ ಒಂದು ಮನೆ ಮನೆದೊಂದು, ಮತಗಟ್ಟೆ ಒಂದು, ಆನ್ಲೈನ್ ಮೂಲಕ ಇವಿದೆ. ಇದರಲ್ಲಿ ಯಾವ್ದಾರ ಒಂದು ಆಯ್ಕೆ ಮಾಡ್ಕೋಬೇಕು. ಯಾಕಂತಂದ್ರೆ ನಮ್ಮಲ್ಲಿ ಏನಾಗ್ಬಿಡುತ್ತೆ ಅಂದ್ರೆ, ಈ ನಮ್ಮ ಪರಿಶಿಷ್ಟ ಜಾತಿನಲ್ಲೇ ಆಗಲಿ, ಎಡಗೈ ಅಥವಾ ಬಲಗೈ ಯಾವುದೇ ಜಾತಿ ಜನಾಂಗದಲ್ಲಾಗಲಿ, ಅವ್ರು ಯಾವುದೋ ಒಂದು ಮನೆಗೆ ಹೋಗಿರ್ತಾರೆ. ಮನೇಲಿ ಹೋದಾಗ ಕೇಳಿದಾಗ ಅವರು ಯಾವುದೋ ಒಂದು ಬೇರೆ ಜಾತಿಗಳನ್ನ ಹೇಳಿ ಮನೆ ಬಾಡಿಗೆ ತಗೊಂಡಿರ್ತಾರೆ. ಅಲ್ಲಿ ಹೋದ ತಕ್ಷಣ ಅವರು ಇಲ್ಲ ನಮ್ದು ಈ ಸಮಾಜದಲ್ಲೆಲ್ಲ ಬೇರೆ ಅಂತ ಹೇಳಿ ತಪ್ಪಿಸ್ಕೋ ಅವಕಾಶಗಳಿದೆ. ಅದಕ್ಕೋಸ್ಕರ ಏನ್ ಮಾಡಿದೆ ಸರ್ಕಾರ ಅವ್ರಿಗೋಸ್ಕರನೇ. ಯಾಕಂದ್ರೆ ಅಲ್ಲಿನ ಅವರು ಇವತ್ತೇನಾರು ಹೇಳ್ಬಿಟ್ರೆ ಮನೆ ಖಾಲಿ ಮಾಡಿಸ್ಬಿಡ್ತಾರೆ, ಆ ಪರಿಸ್ಥಿತಿ ಇದೆ. ಮನೆ ಕೊಡದಂಥ ಸಂದರ್ಭಗಳು ನಾವು ಅನೇಕ ದಿನ ತಾವು ನೋಡಿದ್ರೆ ಎಲ್ಲಾನು ನೋಡ್ತಾ ಇದ್ದೀವಿ. ಅದಕ್ಕೋಸ್ಕರ ಅವ್ರಿಗೋಸ್ಕರ ಸಪ್ರೇಟ್ ಒಂದು ಮತಗಟ್ಟೆಗೆ ಹೋಗಿ ಅವರೇ ವೈಯಕ್ತಿಕವಾಗಿ ಕೊಡೋದು, ತಿರ್ಗಾ ಮತ್ತೆ ಇದರಲ್ಲೇನೆ ಆನ್ಲೈನಲ್ಲೇ ಕುಳಿತು ಮಾಡೋದು, ಇವನ್ನೆಲ್ಲ ಅವಕಾಶಗಳನ್ನ ಕಲ್ಪಿಸಿದ್ದಾರೆ. ಇದನ್ನ ಈ ಸಮಾಜ, ಎರಡು ಸಮಾಜ, ಬಲಗೈ ಸಮಾಜ, ಎಡಗೈ ಸಮಾಜ, ಎರಡೂ ಸಮಾಜ ಉಪಯೋಗಿಸ್ಕೋಬೇಕು, ಒಳ್ಳೆಯ ಅವಕಾಶ ಇದೆ, ಅದನ್ನ ಮಾಡಬೇಕು ಅಂತ ನಾವು ಸಹ ನಮ್ಮ ಸಮಾಜ ವತಿಯಿಂದ ಒತ್ತಾಯ ಮಾಡ್ತಾ ಇದ್ದೀವಿ. ಹಾಗೂ ಈ ಜನಗಳಲ್ಲಿ ಯಾವ ಒಂದು ಜನಸಂಖ್ಯೆ ಈಗ ದತ್ತಾಂಶದ ಪ್ರಕಾರ ಆಧಾರ ಇಟ್ಕೊಂಡೇನೆ ನಾವುಗಳು ಈಗ ಇವತ್ತು ಈ ಕರ್ನಾಟಕದಲ್ಲಿ ಎಷ್ಟು ಜನ ಎಷ್ಟಿದೆ ಈಗ ಮೇನ್ ಬಂದು ಯಾಕೆ ಬಂದಿರೋದು, ಆಗಲೇ ನಮ್ಮ ಸ್ನೇಹಿತರು ಹೇಳ್ದಂಗೆ ಎಡಗೈ ಮತ್ತು ಬಲಗೈ, ಏಕೆ ಮತ್ತು ಏಡಿ ಆ ವ್ಯಾಪ್ತಿನಲ್ಲಿ ಎರಡೂ ಬರ್ತವೆ. ಆದಿ ದ್ರಾವಿಡ, ಆದಿ ಕರ್ನಾಟಕ, ಆದಿ ಆಂಧ್ರ ಇದೆಯಲ್ಲ, ನಾವು ಯಾರೇ ಮಾತಾಡಿದ್ರು ಆ ಮೂರು ಬೇಸಿಸ್ ಮೇಲೆ ಮಾತಾಡೋದು. ಆದಿ ಆಂಧ್ರ, ಆದಿ ಕರ್ನಾಟಕ, ಆದಿ ಆಂಧ್ರದಲ್ಲಿ ಒಲೆಯರು ಬರ್ತಾರೆ, ಮಾದಿಗರು ಬರ್ತಾರೆ, ಎಲ್ಲ ಸಮಾಜದವರು ಬರ್ತಾರೆ. ಆ ಹಿಂದೆ ಮೈಸೂರು ಮಹಾರಾಜರ ಕಾಲದಲ್ಲಿ ಏನಾಗಿತ್ತು, ಅದು ಇದು ಮಾಡಿದಾಗ 1891ರಲ್ಲಿ ಆದಿ ಕರ್ನಾಟಕ, ಆದಿ ದ್ರಾವಿಡ ಎಲ್ಲನೂ ಸೇರಿ ಏಕೆ ಅಂತಾನೆ ಬರ್ತಿದ್ದಾರೆ ಅವಾಗ ಇದ್ದಿದ್ದು. ಅದ ನಂತರ ಅಂದ್ರೆ ಇವ್ರು ಹೇಳಿದ ಭಾಷಾವಾರು ಪ್ರಾಂತ್ಯ ಆದರೆ ತಮಿಳುನಾಡು ಕಡೆಯಿಂದ ಪೆರಿಯಾರು, ಆಂಧ್ರದಿಂದ ಮಾಲ, ಮತ್ತೆ ಮಹಾರಾಷ್ಟ್ರದಿಂದ ಮಹಾರ್, ಆಮೇಲೆ ಕೇರಳದಿಂದ ಇದು ಪೆರೆಯ, ಪುಲಯ್ಯ, ಈ ತರವಾದಂಥ ಪ್ರತಿಯೊಂದು. ಯಾಕಂದ್ರೆ ಈ ಸಮಾಜ 101ರಿಂದ 47ವರೆಗೂ ಏನಿದೆಯಲ್ಲ, ಇವು ಅನೇಕ ವಿಭಿನ್ನ ಹೆಸರುಗಳಲ್ಲೇ ನಾವು ಕೇಳಿಲ್ಲ. ಇದ್ರ ಆ ರೀತಿಯ ನಮ್ಮ ರಾಜ್ಯ ಮಟ್ಟದ ಪದಾಧಿಕಾರಿಗಳು, ನಮ್ಮ ಸಂಘದವರು ಇದನ್ನೆಲ್ಲ ಟ್ರೇಸ್ ಔಟ್ ಮಾಡಿ ಇದನ್ನೆಲ್ಲ ಇಟ್ಟಿದ್ದಾರೆ. ಇದರಲ್ಲಿ ಯಾವ ಪಾಪ್ಯುಲೇಷನ್ಸ್ ಬರುತ್ತೋ ಅದನ್ನು ಮುಂದಿನ ದಿನಗಳಲ್ಲಿ ಅದನ್ನು ಸರ್ಕಾರ ಮತ್ತೆ ಅದಾದ್ಮೇಲೆ ಶೈಕ್ಷಣಿಕ, ಆರ್ಥಿಕ ಮತ್ತು ಏನೋ ಸಾಮಾಜಿಕ ವಿಷಯಗಳಿಗೆ ಏನು ಸಂಬಂಧಪಟ್ಟಂಗೆ ಅದನ್ನು ಮುಂದೆ ನಿರ್ಧಾರ ಆಗುತ್ತೆ. ಅದಕ್ಕೋಸ್ಕರ ನಮ್ಮ ಮುಖಾಂತರ ನಾವು ನಮ್ಮ ಸಮಾಜದ ತುಮಕೂರು ಜಿಲ್ಲೆಯ ಜನಗಳಿಗೆ ನಾವು ಕೇಳೋದಿಷ್ಟೇ, ಮಾಹಿತಿ ಹೇಳ್ತಾ ಇರೋ ಪ್ರಕಾರ ನಮ್ಮ ಜಿಲ್ಲೆನಲ್ಲಿ ಇರತಕ್ಕಂಥದ್ದು ಆದಿ ದ್ರಾವಿಡ ಮತ್ತು ಆದಿ ಕರ್ನಾಟಕ ಇದೆ. ಯಾವ್ದು ಕುಣಿಗಲ್ಲು ಮತ್ತು ಯಾಕಂದ್ರೆ ಮಂಡ್ಯ ಬಾರ್ಡ್ರು ಮತ್ತೆ ತುರುವೇಕೆರೆ ಬಾರ್ಡರ್ ಇರೋದ್ರಿಂದ ಅವರು ಆದಿ ಕರ್ನಾಟಕ ಅಂತ ಇದ್ದವರು ಸಹ ಅವರ ಹೆಸರ ನೆಕ್ಸ್ಟ್ ಉಪಜಾತಿ ಜಾತಿ ಮುಂದೆ ಆ ಚಲುವಾದಿ ಅಥವಾ ವಲಯ ಅಥವಾ ಬಲಗೈ ಅಂತದ್ದು. ಈ ಕಡೆ ನಾವು ಈ ಪ್ರಾಂತ್ಯದಲ್ಲಿ ತುಮಕೂರು, ಕೊರಟಗೆರೆ, ಮಧುಗಿರಿ, ಪಾವಗಡ, ಸಿರಾ, ಚಿಕ್ಕನಾಯಕನಹಳ್ಳಿ ಇವೆಲ್ಲ ಹೆಂಗಂತ ನಾವು ಎಲ್ಲರೂ ಪ್ಯೂರ್ ಆಗಿ ಆದಿ ದ್ರಾವಿಡ ಅಂತಾನೆ ಇದ್ದೀವಿ. ಇವರು ನಾವುಗಳು ಸಹ ನಮ್ದು ಸಹ ಆ ಚಲುವಾದಿ ಅಥವಾ ವಲಯ ಚಲುವಾದಿನೇ ಅಂತ ಬರ್ಸ್ಬೇಕು ಅಂತ ನಾವು ಒತ್ತಾಯ ಮಾಡ್ತಾ ಇದ್ದೀವಿ. ಅದಕ್ಕೋಸ್ಕರ ತಾವುಗಳು ಇದ್ರ ಬಗ್ಗೆ ಎಲ್ಲ ಅತ್ಯಂತ ಪ್ರಚಾರ ಮಾಡಿ ನಮ್ಮ ಸಮಾಜದಲ್ಲಿ ಜಾಸ್ತಿ
ಸರ್, ಇದು ಕೆಲವೊಂದು ಒತ್ತಾಯಗಳಿದ್ದಾವೆ. ನಾವು ಇದನ್ನು
ಒತ್ತಾಯಗಳಿದೆ.
19/5/2025ರಿಂದ 23/5/2025, 5 ದಿನಗಳು. 1881, 1891, 1901, 1911, 1921, 1931ರಲ್ಲಿ ಜಾತಿ ಗಣತಿ ನಡೆದಾಗ ಹೊಲೆಯ, ಛಲವಾದಿ, ಬಲಗೈ ಎಂದು ಗುರುತಿಸಲ್ಪಡುವ ಸಮುದಾಯ ಪರಿಶಿಷ್ಟ ಜಾತಿಗಳಲ್ಲೇ ಮೊದಲ ಸ್ಥಾನದಲ್ಲಿತ್ತು. ಅನಂತರ ಭಾಷಾವಾರು ಜಾತಿಗಳನ್ನು ಗುರುತಿಸುವ ಪ್ರಕ್ರಿಯೆಯಲ್ಲಿ ಸಾಕಷ್ಟು ಗೊಂದಲಗಳಾದವು. ಆದಿ ದ್ರಾವಿಡ, ಆದಿ ಕರ್ನಾಟಕ, ಆದಿ ಆಂಧ್ರ ಎಂಬ ಗುಪ್ತ ಪದಗಳನ್ನು ಪರಿಶಿಷ್ಟ ಜಾತಿಗಳಲ್ಲಿರುವ ಬಲಗೈ ಮತ್ತು ಎಡಗೈ ಸಮುದಾಯಗಳು ಸಮಾನಾಂತರವಾಗಿ ಸಾಮಾನ್ಯವಾಗಿ ಬಳಕೆ ಮಾಡಿವೆ. ಬಳ್ಳಾರಿ, ಚಿತ್ರದುರ್ಗ, ದಾವಣಗೆರೆ, ಶಿವಮೊಗ್ಗ, ಚಿಕ್ಕಬಳ್ಳಾಪುರ, ಬೆಂಗಳೂರು ಗ್ರಾಮಾಂತರ, ರಾಮನಗರ ಜಿಲ್ಲೆಗಳ ಬಹುತೇಕ ಭಾಗಗಳಲ್ಲಿ ಎಡಗೈ ಸಮುದಾಯವನ್ನು ಆದಿ ಕರ್ನಾಟಕ ಎಂದು, ಬಲಗೈ ಸಮುದಾಯವನ್ನು ಆದಿ ಕರ್ನಾಟಕ ಎಂದು ಗುರುತಿಸಲಾಗುತ್ತದೆ. ಕರಾವಳಿ ಭಾಗದಲ್ಲಿ ಮೊಗೇರ್ ಎಂದು, ಮಹಾರಾಷ್ಟ್ರ ಗಡಿ ಭಾಗದಲ್ಲಿ ಮಹಾರ್ ಎಂದು, ತಮಿಳುನಾಡಿನ ಮೂಲದವರನ್ನ ಹೊರಯ್ಯ ಎಂದು, ಆಂಧ್ರ ಪ್ರದೇಶದ ಮೂಲದವರನ್ನ ಮಾಲಾ ಎಂದು ಗುರುತಿಸಲಾಗಿದೆ. ಭಾಷಾವಾರು ಗುರುತಿಸುವಾಗ ತಮಿಳುನಾಡುವ ಪರಿಶಿಷ್ಟ ಜಾತಿಯನ್ನು ಆದಿ ದ್ರಾವಿಡ ಎಂದು, ತೆಲುಗು ಮಾತನಾಡುವವರನ್ನು ಆದಿ ಆಂಧ್ರ ಎಂದು ಗುರುತಿಸಲಾಗಿದೆ. ಆದಿ ಕರ್ನಾಟಕ ಹಾಗೂ ಆದಿ ದ್ರಾವಿಡ ಪದಗಳನ್ನು ಎಡಗೈ ಮತ್ತು ಬಲಗೈ ಸಮುದಾಯಗಳು ಬಳಕೆ ಮಾಡಿರುವುದರಿಂದ ಜನಸಂಖ್ಯೆಯ ಒಟ್ಟು ಪ್ರಮಾಣದಲ್ಲಿ ಗೊಂದಲವಾಗಿದೆ. ಈ ಗೊಂದಲಗಳೊಂದಿಗೆ ಒಳ ಮೀಸಲಾತಿ ಜಾರಿಗೊಳಿಸಿದ್ದಾರೆ. ಅದೊಂದು ಐತಿಹಾಸಿಕ ಪ್ರಮಾದವಾಗಲಿದ್ದು ಮುಂದಿನ ಪೀಳಿಗೆ ಭರಿಸಲಾಗದ ನಷ್ಟವಾಗಲಿದೆ. ಆರ್ಥಿಕ, ಸಾಮಾಜಿಕ, ಶೈಕ್ಷಣಿಕ, ರಾಜಕೀಯ, ಔದ್ಯೋಗಿಕ ಸೌಲಭ್ಯಗಳು ಹಾಗೂ ಮೀಸಲಾತಿ ಜನಸಂಖ್ಯೆ ಆಧಾರಿತವಾಗಿ ಹಂಚಿಕೆಯಾಗಬೇಕು ಎಂಬುದರಲ್ಲಿ ಯಾವುದೇ ವಿವಾದಗಳಿಲ್ಲ. ಅದಕ್ಕಾಗಿಯೇ ರಚಿಸಿರುವ ಎಚ್.ಎನ್. ಮನಮೋಹನ್ ದಾಸ್ ಆಯೋಗವನ್ನು ಸರ್ವಾನುಮತದಿಂದ ಪರಿಶಿಷ್ಟ ಜಾತಿಗಳು ಒಪ್ಪಿಕೊಂಡಿವೆ. ಈವರೆಗೂ ನಿರ್ಲಕ್ಷ್ಯ ಹಾಗೂ ಉದಾಸೀನತೆಯಿಂದ ಆಗಿರುವ ತಪ್ಪನ್ನು ಸರಿಪಡಿಸಿಕೊಳ್ಳಲು ಇದು ಸುವರ್ಣಾವಕಾಶ. ಈಗಲೂ ಎಚ್ಚರವಾಗಿದ್ದರೆ ಮುಂದೆ ಆಗುವ ಅನ್ಯಾಯಕ್ಕೆ ಸ್ವಯಂ ಬಾಧ್ಯಸ್ಥರಾಗಬೇಕಾದ ಅಪಾಯವಿದೆ.
ಈಗ ಇದು ಓದ್ಕೊ.
ಚಲವಾದಿ ಮಹಾಸಭಾ ಅಧ್ಯಕ್ಷ. ಗಣತಿದಾರರು ಏನು 5ನೇ ತಾರೀಕಿಂದ ಪ್ರಾರಂಭ ಆಗುವಂಥ ಗಣತಿ ಒಳಗಡೆ ಆ ಆಪ್ ಒಳಗಡೆ 14ನೇ ಕಾಲಮ್ನ ಓಪನ್ ಆದ ತಕ್ಷಣನೇ ಆಪ್ ಓಪನ್ ಆಗುತ್ತೆ. ಅದಾದ ನಂತರ ಅದರೊಳಗಡೆ ಆದಿ ಕರ್ನಾಟಕ, ಆದಿ ದ್ರಾವಿಡ ಯಾವುದೋ ಸೂಚಿಸ್ತಾರೆ, ಅದರೊಳಗಡೆ ಉಪಜಾತಿಯನ್ನ ಕೇಳುತ್ತೆ. ಆ ಉಪಜಾತಿಯನ್ನ ಹೇಳ್ಕೊಂಡು ನಾವು ಈ ಜಿಲ್ಲೆ ಒಳಗಡೆ ಛಲವಾದಿ ಅಂತ ನಮೂದಿಸ್ಬೇಕು ಅಂತ ಒತ್ತಾಯ ಮಾಡ್ಕೊಂಡು ಇಡೀ ತಾಲೂಕಿನಾದ್ಯಂತ ಎಲ್ಲ ಕಡೆನೂ ಪ್ರಚಾರ ಮಾಡಿದ್ದೀವಿ. ಕೆಲವೊಂದು ಭಾಗದೊಳಗಡೆ ಕುಣಗಲ್ಲು ಮತ್ತು ತುರುವೇಕೆರೆ ಭಾಗದೊಳಗಡೆ ಆದಿ ಕರ್ನಾಟಕ ಛಲವಾದಿ ಸಮುದಾಯದವರು ಇರೋದ್ರಿಂದ ಅಲ್ಲಿ ಕೆಲವೊಂದು ಭಾಗದೊಳಗಡೆ ಛಲವಾದಿ ವಲಯ ಅನ್ನೋ ಒಂದು ಬೈಫರ್ಕೇಶನ್ ಆಗಿದೆ. ಅದನ್ನು ಸಹ ನಾವು ಛಲವಾದಿ ವಲಯ ಎರಡನ್ನೂ ಬರ್ಸ್ಕೊಂಡು ಮುಂದೆ ಹೋಗ್ಬೇಕು ಅಂತ ಒಂದು ತೀರ್ಮಾನನೂ ಸಹ ಆಗುತ್ತೆ. ನಮ್ಮನ್ನ ಒಟ್ಟು 42 ಉಪಜಾತಿಗಳಿಂದ ನಮ್ಮನ್ನ ಗುರುತಿಸ್ತಾ ಇದೆ. ಆ ಸಮೀಕರಣಗೊಂಡ ಏನು 101 ಜಾತಿ ಒಳಗಡೆ ಇರೋ ಅಂತ ಛಲವಾದಿ ಸಂಬಂಧಿತ ಜಾತಿಗಳು ಒಟ್ಟು 42 ಉಪಜಾತಿ, 43 ಉಪಜಾತಿಗಳಿದೆ. ಅದನ್ನೆಲ್ಲದನ್ನು ಸಹ ಈ ಪಟ್ಟಿ ಒಳಗಡೆ ಲಗತ್ತಿಸಿದ್ದೇವೆ. ಈ ಸೂಚಿತ ಪದಗಳನ್ನು ಗುರುತಿಸಿ ಗಣತಿ ಮಾಡೋದಕ್ಕೆ ಬಂದಂಥವ್ರಿಗೆ ನಾವು ಈ ಮಾಹಿತಿ ಒಳಗಡೆ ಯಾವುದನ್ನು ಹೇಳಿದ್ರು ಸಹ ಈ ಛಲವಾದಿ ಕೂಡ ಸಂಬಂಧಿತ ಜಾತಿಗಳೊಳಗಡೆ ಒಳಪಡುತ್ತೆ. ಅದರಿಂದ ಇದು ಒಂದು ನಮಗೆ ಒಂದು ದತ್ತಾಂಶ ಸಹ ನಮಗೂ ಸಹ ಸಿಗುತ್ತೆ, ಎಷ್ಟು ಜನಸಂಖ್ಯೆ ಐತೆ ಅನ್ನೋದು ಇದರೊಳಗಡೆ ನಮಗೆ ಗೊತ್ತಾಗುತ್ತೆ. ಇದು ನಮಗೆ ರಕ್ತ ಸಂಬಂಧ, ವೈವಾಹಿಕ ಸಂಬಂಧ, ಸಮಾನ ಆಚರಣೆ, ಸಾಮಾಜಿಕ ಪಾಲನೆಗಳನ್ನ ಗಮನದಲ್ಲಿಟ್ಕೊಂಡು ಇದನ್ನ ಮಾಡಬೇಕಾಗೈತೆ. ಇನ್ನು ತಪ್ಪದೇ ಸಮೀಕ್ಷೆ ಒಳಗಡೆ ಪ್ರಾರಂಭ ಮಾಡಬೇಕು ಅಂತ ನಾವು ತೀರ್ಮಾನ.
ಸಮೀಕ್ಷೆಗೆ ಒಳಗಾಗಿ ಮಾಹಿತಿ ನೀಡುವುದಲ್ಲದೆ ತಮ್ಮ ಊರು, ಪ್ರದೇಶ, ಸುತ್ತಮುತ್ತಲಿನಲ್ಲಿ ಇರುವ ಬಂಧುಗಳನ್ನು ಸಮೀಕ್ಷೆಗೆ ಒಳಗಾಗುವಂತೆ ಪ್ರೇರೇಪಿಸಬೇಕು. ಯಾವುದೇ ಕಾರಣಕ್ಕೂ ಒಂದು ಕುಟುಂಬವೋ ಒಬ್ಬ ವ್ಯಕ್ತಿಯು ಸಮೀಕ್ಷೆಯಿಂದ ಹೊರಗುಳಿಯದಂತೆ ನೋಡಿಕೊಳ್ಳುವ ಪ್ರತಿಜ್ಞೆಯನ್ನು ಪ್ರತಿಯೊಬ್ಬ ಛಲವಾದಿ ಸಮುದಾಯದ ವ್ಯಕ್ತಿಯೂ ತೆಗೆದುಕೊಳ್ಳಬೇಕು. ಈ ಬಾರಿ ಎಚ್ಚರ ತಪ್ಪಿದರೆ ನಮಗಷ್ಟೇನಲ್ಲ, ಮುಂದಿನ ಪೀಳಿಗೆಗೂ ಆಗುವ ಅನ್ಯಾಯಕ್ಕೆ ಹೊಣೆಗಾರರು ಎಂಬ ಪ್ರಜ್ಞಾವಂತಿಕೆಯಿಂದ ನಡೆದುಕೊಳ್ಳುವ ಅಗತ್ಯ ಇದೆ. ವರದಿಯ ಬಸವರಾಜ ಬೊಮ್ಮಾಯಿ ನೇತೃತ್ವದ ಸರ್ಕಾರ ತಿರಸ್ಕಾರ ಮಾಡಿದೆ. ಆದರೆ ಒಳ ಮೀಸಲಾತಿ ನೀಡಲು ಕೈಗೊಂಡ ನಿರ್ಧಾರಕ್ಕೆ ಸದಾಶಿವ ಆಯೋಗದ ಶಿಫಾರಸು ಹಾಗೂ ಮಾನದಂಡಗಳನ್ನು ಪರಿಗಣಿಸಿತ್ತು. ಆ ಸಂದರ್ಭದಲ್ಲಿ 4 ವರ್ಗೀಕರಣ ಮಾಡಿ ಪ್ರಕಟಿಸಲಾದ ಒಳ ಮೀಸಲಾತಿ ಊರ್ಜಿತಗೊಂಡಿತು. ಪ್ರಸಕ್ತ ಸರ್ಕಾರ ಸಮರ್ಪಕ ದತ್ತಾಂಶ ಎಂಪಿರಿಕಲ್ ಡಾಟಾ ಆಧರಿಸಿ ಒಳ ಮೀಸಲಾತಿ ನೀಡಲು ಮುಂದಾಗಿತ್ತು. ಇದರ ಅನುಸಾರ ಹೈಕೋರ್ಟ್ನ ನ್ಯಾಯಮೂರ್ತಿ ಎಚ್.ಎನ್. ನಾಗಮೋಹನ್ ದಾಸ್ ನೇತೃತ್ವದಲ್ಲಿ ಏಕಸದಸ್ಯ ಆಯೋಗವನ್ನು ರಚನೆ ಮಾಡಲಾಯಿತು. ಹಿಂದೆ ಸದಾಶಿವ ಆಯೋಗ ರ್ಯಾಂಡಮ್ ಸ್ಯಾಂಪಲ್ಗಳನ್ನು ಆಧರಿಸಿ ಗಣತಿ ಸಾಧ್ಯವಾಗಿರಲಿಲ್ಲ.
ಪ್ರಸಕ್ತ ಆಯೋಗ ಆ ಅಪವಾದವನ್ನು ತೊಡೆದುಹಾಕಿ ವೈಜ್ಞಾನಿಕ ಮತ್ತು ತರ್ಕಬದ್ಧ ಉಪವರ್ಗೀಕರಣಕ್ಕೆ ಮುಂದಾಗಿದೆ. ಪ್ರಸಕ್ತ ನ್ಯಾಯಮೂರ್ತಿ ಎಚ್.ಎಂ. ನಾಗಮೋಹನ್ ದಾಸ್ ಆಯೋಗದ ಸಮೀಕ್ಷಾ ವೇಳಾಪಟ್ಟಿ ಈ ರೀತಿ ಇದೆ. 3 ಹಂತದಲ್ಲಿದೆ. ಒಂದನೇ ಹಂತ, ಸಮೀಕ್ಷಾದಾರರು ಮನೆ ಮನೆಗೆ ಭೇಟಿ ನೀಡಿ ಗಣತಿ ನಡೆಸಬೇಕು. ದಿನಾಂಕ 5/5/2025ರಿಂದ 17/5/2025ರವರೆಗೆ 13 ದಿನಗಳು. ಎರಡನೇ ಹಂತ, ಮತಗಟ್ಟೆ.
ಮಟ್ಟದವ್ರು ನಾವು ಕೇಳಲ್ಲ, ನಮ್ಗಿದೆ ನಾವು ಕೇಳ್ತಾ ಇದ್ದೀವಿ.
ಯಾಕೆಂದ್ರೆ ಒಂದ್ ಕಡೆ ಮಹಾದೇವಪ್ಪರು ಹೇಳ್ತಾರೆ, ವಲಯ ಮತ್ತೆ ಮಾದಿಗ ಅದು ಅಸಂಬದ್ಧ ಪದಗಳು ಅಂತ ಹೇಳ್ತಾರೆ. ನೀವು ನೋಡಿದ್ರೆ
ಅಸಂವಿಧಾನಿಕ ಪದ.
ಅಸಂವೈಧಾನಿಕ.
ಅನ್ಪಾರ್ಲಿಮೆಂಟರಿ ವರ್ಡ್ ಅಂತ ಹೇಳಿದಾರೆ ಅವರು.
ಯಾಕೆಂದ್ರೆ ಹೌದು.
ಅಂದ್ರೆ ಆ ಇದರಲ್ಲಿ 1931 ಅಲ್ಲಿ ಅದೇ.
ಆ ಇದರಲ್ಲಿ.